ಭಗವದ್ಗೀತೆಯ ಸರಳೀಕೃತ ಆವೃತ್ತಿ. ನೀನು ಅನಗತ್ಯವಾಗಿ ಏಕೆ ಚಿಂತಿಸುತ್ತೀಯಾ? ಕಾರಣವಿಲ್ಲದೆ ಯಾರಿಗೆ ಭಯಪಡುವೆ? ಯಾರು ನಿನ್ನನ್ನು ಕೊಲ್ಲಬಹುದು? ಆತ್ಮಕ್ಕೆ ಹುಟ್ಟೂ ಇಲ್ಲ, ಸಾವೂ ಇಲ್ಲ. ಏನೇ ಸಂಭವಿಸಿದರೂ ಅದು ಒಳ್ಳೆಯದಕ್ಕಾಗಿ ಸಂಭವಿಸಿದೆ. ಈಗ ನಡೆಯುತ್ತಿರುವುದು ಒಳ್ಳೆಯದಕ್ಕಾಗಿ ನಡೆಯುತ್ತಿದೆ. ಮುಂದೇನಾದರೂ ಸಂಭವಿಸಿದರೂ ಅದು ಒಳ್ಳೆಯದಕ್ಕಾಗಿ ಮಾತ್ರ ಸಂಭವಿಸುತ್ತದೆ. ಕಳೆದ ಕಾಲದ ಬಗ್ಗೆ ಪಶ್ಚಾತ್ತಾಪ ಬೇಡ, ಭವಿಷ್ಯಕ್ಕಾಗಿ ಚಿಂತೆ ಬೇಡ. ಈಗ ನಡೆಯುತ್ತಿರುವುದನ್ನು ಸ್ವೀಕರಿಸು. ನೀನು ಏನನ್ನು ಕಳೆದುಕೊಂಡೆ ಎಂದು ಅಳುತ್ತಿರುವೆ? ನೀನು ಕಳೆದುಕೊಂಡೆ ಎಂದು ಭಾವಿಸುವುದಕ್ಕಾಗಿ ನೀನು ನಿನ್ನೊಂದಿಗೆ ಏನನ್ನು ತಂದೆ? ನೀನು ಏನನ್ನು ಸೃಷ್ಟಿಸಿದ್ದೀಯೋ ಅದು ನಾಶವಾಯಿತು ಎಂದು ಯೋಚಿಸುತ್ತೀಯಾ? ಕಳೆದುಕೊಳ್ಳಲು ನೀನು ಏನನ್ನೂ ತಂದಿಲ್ಲ. ನಿನ್ನಲ್ಲಿರುವ ಎಲ್ಲವನ್ನೂ ನೀನು ಇಲ್ಲಿಯೇ ಪಡೆದಿದ್ದೀಯಾ. ನೀನು ಏನೇ ಕೊಟ್ಟಿದ್ದರೂ ಅದನ್ನು ಇಲ್ಲಿಯೇ ಕೊಟ್ಟಿದ್ದೀಯಾ. ನೀನು ಪಡೆದದ್ದೆಲ್ಲ ದೇವರಿಂದಲೇ ಪಡೆದಿದ್ದೀಯಾ. ನೀನು ಕೊಟ್ಟಿದ್ದೆಲ್ಲ ದೇವರಿಗೇ ಕೊಟ್ಟಿದ್ದೀಯಾ. ನೀನು ಬರಿಗೈಯಲ್ಲಿ ಬಂದಿದ್ದೀಯ, ಬರಿಗೈಯಲ್ಲೇ ತೆರಳುವೆ. ಇಂದು ನಿನ್ನದಾಗಿದೆ ಎಂದು ನೀನು ಭಾವಿಸುತ್ತಿರುವುದು ನಿನ್ನೆ ಇನ್ನೊಬ್ಬರದ್ದಾಗಿತ್ತು, ನಾಳೆ ಮತ್ತೆ ಇನ್ನೊಬ್ಬರದ್ದಾಗಲಿದೆ. ನೀನು ತಪ್ಪಾಗಿ ಇದನ್ನು ನಿನ್ನದಾಗಿದೆ ಎಂದು ಭಾವಿಸಿ ಸಂತೋಷಿಸುತ್ತೀಯ. ಈ ತಪ್ಪು ಸಂತೋಷವೇ ನಿನ್ನ ಎಲ್ಲ ದುಃಖಗಳ ಮೂಲ ಕಾರಣ. ಬದಲಾವಣೆಯೇ ಜಗತ್ತಿನ ನಿಯಮ. ನೀನು ಮರಣವೆಂದು ಭಾವಿಸುವುದೇ ನಿಜವಾದ ಜೀವನ. ಒಂದು ಕ್ಷಣದಲ್ಲಿ ನೀನು ಕೋಟ್ಯಾಧಿಪತಿಯಾಗಬಹುದು, ಇನ್ನೊಂದು ಕ್ಷಣದಲ್ಲಿ ದಾರಿದ್ರ್ಯದಲ್ಲಿ ಮುಳುಗಬಹುದು. ನಿನ್ನದು ಮತ್ತು ನನ್ನದು, ದೊಡ್ಡದು ಮತ್ತು ಚಿಕ್ಕದು ಎಂಬ ಭಾವನೆಗಳನ್ನು ಮನಸ್ಸಿನಿಂದ ಅಳಿಸಿ ಹಾಕು. ಆಗ ಎಲ್ಲವೂ ನಿನ್ನದಾಗುತ್ತದೆ ಮತ್ತು ನೀನು ಎಲ್ಲರಿಗೂ ಸೇರುವೆ. ಈ ದೇಹವೂ ನಿನ್ನದಲ್ಲ, ನೀನೂ ದೇಹದ್ದಲ್ಲ.
ಈ ದೇಹವು ಅಗ್ನಿ, ನೀರು, ಗಾಳಿ, ಭೂಮಿ ಮತ್ತು ಆಕಾಶದಿಂದ ನಿರ್ಮಿತವಾಗಿದೆ ಮತ್ತು ಈ ಅಂಶಗಳಲ್ಲಿ ವಿಲೀನವಾಗುತ್ತದೆ. ಆದರೆ ಆತ್ಮವು ಶಾಶ್ವತವಾಗಿದೆ. ಹಾಗಾದರೆ ನೀನು ಯಾರು? ನಿನ್ನ ಅಸ್ತಿತ್ವವನ್ನು ದೇವರಿಗೆ ಅರ್ಪಿಸು. ಅಂತಿಮವಾಗಿ ಅವನ ಮೇಲೆಯೇ ಭರವಸೆ ಇಡಬೇಕು. ಅವನ ಆಧಾರವನ್ನು ತಿಳಿದವರು ಶಾಶ್ವತವಾಗಿ ಭಯ, ಚಿಂತೆ ಮತ್ತು ದುಃಖಗಳಿಂದ ಮುಕ್ತರಾಗುತ್ತಾರೆ. ನೀನು ಏನೇ ಮಾಡಿದರೂ ಅದನ್ನು ದೇವರಿಗೆ ಸಮರ್ಪಿಸು. ಇದರಿಂದ ನಿನಗೆ ಸದಾಕಾಲ ಅಪಾರವಾದ ಆನಂದ, ಶಾಶ್ವತ ಜೀವನ ಮುಕ್ತಿಯ ಅನುಭವ ಸಿಗುತ್ತದೆ.